ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ನಿಂತ್ಕೊಂಡು ಕೃಷ್ಣ ಬಿಡಿಸಿರೋ ಡ್ರಾಯಿಂಗ್ನ ನೋಡ್ತಾ ಕೃಷ್ಣ ಹೇಳಿರೋದನ್ನು ನೆನ್ಪು ಮಾಡ್ಕೋತಿರುವಾಗ ವಾಚ್ಮ್ಯಾನ್ ಹತ್ರ ಅದೇ ಆ ಹೆಂಗಸು ಒಳಗಡೆ ಬಿಡು ಅಂತ ಹೇಳ್ತಿರೋದನ್ನು ರಚನಾ ಕೇಳಿಸ್ಕೊಂಡು ಮೇಲಿಂದ ನೋಡ್ತಾಳೆ. ವಾಚ್ಮ್ಯಾನ್ ಹೋಗಿ ಅಂತ ಇರ್ತಾನೆ. ಆಗ ರಚನಾ ಶಂಕರಣ್ಣ ಅವರನ್ನು ಒಳಗಡೆ ಕರ್ಕೊಂಡು ಬನ್ನಿ ಅಂತಾಳೆ. ಸರಿ ಅಮ್ಮ ಬಾ ಅಂತಾನೆ ವಾಚ್ಮ್ಯಾನ್. ಆಗ ಆ ಹೆಂಗಸು ಒಳಗಡೆ ಬರ್ತಾಳೆ. ರಚನಾ ಓಡಿ ಆ ಹೆಂಗಸಿನ ಹತ್ರ ಬರ್ತಾಳೆ. ಆಗ ಆ ಹೆಂಗಸು ಕೊಲೆಗಾರ್ತಿ ಅಂತಾಳೆ. ಅಮ್ಮ ನೀವು ಯಾರು, ಎಲ್ಲಿದ್ರಿ, ಆ ಆಕ್ಸಿಡೆಂಟ್ ಬಗ್ಗೆ ನಿಮಗೆ ಹೇಗೆ ಗೊತ್ತು, ಆ ಲಾಕೆಟ್ ನಿಮಗೆ ಹೇಗೆ ಸಿಕ್ತು, ಇಷ್ಟು ವರ್ಷಗಳಾದಮೇಲೆ ನನ್ನ ಹತ್ರ ಯಾಕೆ ಸುತ್ತಾ ಇದ್ದೀರಾ, ಅವರಿಗೂ ನಿಮಗೂ ಏನು ಸಂಬಂಧ ಅಂತಾಳೆ ರಚನಾ. ಪಾಪದ ಲೆಕ್ಕಾಚಾರ ಹಾಕೋದು ಬಿಟ್ಟು ನನ್ನ ಲೆಕ್ಕಾಚಾರ ಹಾಕೋಕೆ ನೋಡ್ತಿದ್ದೇನೆ ನೀನು ಅಂತಾಳೆ ಹೆಂಗಸು. ಖಂಡಿತ ಇಲ್ಲ, ನನ್ನ ತಪ್ಪಿಗೆ ನಾನು ಇವತ್ತಿಗೂ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಇಷ್ಟಕ್ಕೂ ನೀವು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀರಾ, ನಿಮಗೆ ಏನಮ್ಮ ಬೇಕು ಅಂತಾಳೆ ರಚನಾ. ನಿನ್ನ ಸಾವು ಬೇಕು, ನಿನ್ನ ಸಾವು ಬೇಕು, ಪ್ರಾಣಕ್ಕೆ ಪ್ರಾಣನೇ ಪರಿಹಾರ, ಆಗಲೇ ಅವಳ ಆತ್ಮಕ್ಕೆ ಶಾಂತಿ, ಅದನ್ನು ಕೊಡ್ಸೋಕ್ಕೆ ನಾನು ಇಲ್ಲಿಗೆ ಬಂದಿರೋದು, ನೀನು ಸಾಯಬೇಕು ಕಣೆ ನಿನ್ನ ಅಂತ ಒಂದು ಕಲ್ಲನ್ನು ತಗೊಂಡು ಆ ಹೆಂಗಸು ರಚನಾಗೆ ಬಿಸಾಕ್ತಾಳೆ. ಬಾಲ ಬಂದು ಕೈ ಅಡ್ಡ ಹಾಕಿ ಆ ಅಂತ ಕೂಗ್ತಾನೆ. ಬಾಲನ ಕೈ ನೋವಾಗುತ್ತೆ. ವಾಚ್ಮ್ಯಾನ್ ಆ ಹೆಂಗಸಿನ ಎಳ್ಕೊಂಡು ಹೋಗ್ತಾನೆ. ಏನಿದು ರಕ್ತ, ಬನ್ನಿ ನೀವು ಅಂತ ರಚನಾ ಬಾಲನ ಕರ್ಕೊಂಡು ಹೋಗ್ತಾಳೆ. ಆ ಹೆಂಗಸು ವಾಚ್ಮ್ಯಾನ್ ಹತ್ರ ಬಿಡೋ ಬಿಡೋ ಅಂತಾಳೆ. ಮನೋಹರ್ ಮೇಲಿಂದ ಇದನ್ನೆಲ್ಲ ನೋಡ್ತಿರ್ತಾರೆ. ಈಚೆ ಆರ್ತಿ ವಜ್ರೇಶ್ವರಿ ಅಕ್ಕನ ಮೇಲೆ ನಮಗಿರೋ ಡೌಟ್ ಇನ್ನೂ ಕ್ಲಿಯರ್ ಆಗಲಿಲ್ಲ. ರಚನಾ ಅವ್ರ ಮಗಳಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಯಾವ ಪುರವೇನೂ ಇಲ್ಲ. ಹಾಗಿದ್ಮೇಲೆ ನೀನ್ಯಾಕೆ ಈ ವಿಚಾರನೆಲ್ಲ ಅವಳಿಗೆ ಹೋಗಿ ಹೇಳ್ದೆ ಅಂತಾರೆ. ಅಮ್ಮ ನಾನು ಯಾವ ವಿಷಯನೂ ಅವರಿಗೆ ಹೇಳಲಿಲ್ಲ ಅಂತಾನೆ ಜೀವ. ಮತ್ತ್ಯಾಕೆ ಅವಳು ನಿನ್ನೆ ರಾತ್ರಿಯಿಂದ ಒಂಥರ ಇದ್ದಾಳೆ, ಯಾರ ಜೊತೆನೂ ಬೆರೀತಿಲ್ಲ, ನಾವೇ ಮೇಲ್ಬಿದ್ದು ಮಾತಾಡಿಸಿದ್ರು ತಪ್ಪಿಸ್ಕೊಂಡು ಓಡಾಡ್ತಿದ್ದಾಳೆ, ಏನೇ ಕೇಳಿದ್ರು ಏನೋ ಒಂದು ಉತ್ತರ ಕೊಟ್ಟು ಹೊರಟೋಗ್ತಾಳೆ ಅಂತಾರೆ ಆರ್ತಿ. ಅಮ್ಮ ನಿಮ್ಮ ಜೊತೆ ಮಾತ್ರ ಅಲ್ಲ, ಕೃಷ್ಣನ ಜೊತೆಗೂ ಹಾಗೆ ನಡ್ಕೋತಿದ್ದಾರೆ ಅವರು ಅಂತಾನೆ ಜೀವ. ನಾನು ಅದನ್ನು ಬೆಳಿಗ್ಗೆ ಗಮನಿಸಿದೆ, ಇವತ್ತು ಕೃಷ್ಣನಿಗೆ ತಲೆಬಾಚಿ ತಿಂಡಿ ತಿನ್ನಿಸಿ ರೆಡಿ ಮಾಡಿದ್ದು ನಾನೇ ಅಂತಾರೆ ಆರ್ತಿ. ಸಾಮಾನ್ಯವಾಗಿ ಆ ಚಾನ್ಸು ರಚನಾ ನನಗೆ ಸಹ ಕೊಡೋಲ್ಲ, ಕೃಷ್ಣನ ಯಾವಾಗಲೂ ಹೊತ್ಕೊಂಡೇ ತಿರುಗ್ತಿರ್ತಾರೆ, ಅಲ್ಲಿಗೆ ಅವರನ್ನು ಮೀರಿ ಇಲ್ಲೇನೋ ನಡೀತಿದೆ ಅಂತಾನೆ ಜೀವ. ವಜ್ರೇಶ್ವರಿ ಅತ್ತಿಗೆ ಬಗ್ಗೆ ನಮಗೆ ಗೊತ್ತಿರೋ ವಿಷಯ ಅವಳಿಗೆ ಏನಾದರೂ ಗೊತ್ತಾಯ್ತಾ, ಅಕ್ಕನ ಬಗ್ಗೆ ಹೊಸ ವಿಷಯ ಏನಾದರೂ ಗೊತ್ತಾಯ್ತಾ ಜೀವ ಅಂತಾರೆ ಆರ್ತಿ. ಮೂವತ್ತು ಗಂಟೆ ವೆಯ್ಟ್ ಮಾಡಿ, ಎಲ್ಲ ರಹಸ್ಯಗಳು ತಾನಾಗಿ ಹೊರಗೆ ಬರುತ್ತೆ ಅಂತಾನೆ ಜೀವ. ಅಂದರೆ ನಿಮಗೇನೋ ಗೊತ್ತಾಗಿದೆ, ಏನಿದು ಜೀವ ಅಂತಾರೆ ಆರ್ತಿ. ಏನು ಅಂತ ಕೇಳಬೇಡಿ, ತಾಳ್ಮೆ ಇರಲಿ, ಆಮೇಲೆ ನಮ್ಮೆಲ್ಲ ಪ್ರಶ್ನೆಗಳಿಗೂ ಅವರೇ ಉತ್ತರ ಕೊಡ್ತಾರೆ ಅಂತಾನೆ ಜೀವ. ಯಾರು ಅಂತಾರೆ ಆರ್ತಿ. ವಜ್ರೇಶ್ವರಿ ಅಂತಾನೆ ಜೀವ. ಈಚೆ ರಚನಾ ಬಾಲನ ಕೈಗೆ ಬಟ್ಟೆನ ಕಟ್ಟಿ ತುಂಬ ನೋವಾಗ್ತಿದ್ಯಾ ಬಾಲ ಅಂತಾಳೆ. ಮಹಾಭಾರತ ನಡೆಯುವಾಗ ಕೃಷ್ಣನಿಗೆ ಗಾಯ ಆಗಿ ದ್ರೌಪದಿ ತನ್ನ ಸೀರೆನ ಹರಿದು ಬ್ಯಾಂಡೇಜ್ ಕಟ್ಟಿದ್ಲಂತೆ. ಆಗ ಶ್ರೀಕೃಷ್ಣ, ತಂಗಿ ನಿನ್ನ ಪ್ರೀತಿಗೆ ಸರಿದೂಗಿಸೋ ವರ ಆಗಲಿ ಕಾಣಿಕೆ ಆಗಲಿ ನನ್ನ ಹತ್ರ ಇಲ್ಲ, ಆದರೆ ನಿನಗೆ ಕಷ್ಟ ಅಂತ ಬಂದಾಗ ಈ ಅಣ್ಣ ಮುಂದೆ ಬಂದು ನಿಲ್ತಾನೆ ಅಂತ ಹೇಳಿ ಇದ್ನಂತೆ. ಅದಕ್ಕೆ ತುಂಬಿ ಸಭೆಯಲ್ಲಿ ದ್ರೌಪದಿ ವಸ್ತ್ರಾಪಹರಣ ಆಗುವಾಗ ಕೃಷ್ಣ ಬಂದು ಕಾಪಾಡಿದ್ದು, ದ್ರೌಪದಿ ಯುದ್ಧದಲ್ಲಿ ಮಾಡಿದ್ದ ಪ್ರತಿಯೊಂದು ಶಪಥನು ನೆರವೇರಿಸಿದ್ದು. ನೀವು ನನ್ನ ಕೈ ಕಟ್ಟಿರೋದು ಬರೀ ಬಟ್ಟೆ ಅಲ್ಲ ರಚನಾ, ರಾಖಿ. ಈ ಅಣ್ಣ ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾನೆ. ನಿಮ್ಮಲ್ಲಿ ನನ್ನ ತಂಗಿ ಮಾಧುರಿ ಕಾಣಿಸ್ತಿದ್ದಾಳೆ. ನನಗೆ ನನ್ನ ಹತ್ರ ಯಾವ ಮುಚ್ಚು ಮರೆನೂ ಇಟ್ಕೋಬೇಡಿ, ನಿಮಗೆ ಏನು ಕಷ್ಟ ಆಗ್ತಿದೆ, ನೀವು ಯಾಕೆ ಈ ರೀತಿ ಇದ್ದೀರಾ ಹೇಳಿ ರಚನಾ ಅಂತಾನೆ ಬಾಲ. ಆಗ ಜೀವ ಬಂದು, ನನಗೆ ಅದೇ ಅರ್ಥ ಆಗ್ತಿಲ್ಲ ರಚನಾ, ಏನಾಗ್ತಿದೆ ನಿಮಗೆ ಅಂತಾನೆ. ಯಾವಾಗಲೂ ನಗ್ನಗ್ತಾ ಎಲ್ಲರನ್ನು ನಗಿಸೋ ನೀವು ಇವತ್ತು ಏನೋ ಕಳ್ಕೊಂಡಿರೋ ಥರ ಇರೋದು ನಮ್ಮ ಕೈನಲ್ಲಿ ನೋಡೋಕ್ಕಾಗ್ತಿಲ್ಲ, ಯಾರಾದರೂ ನಿಮ್ಮನ್ನು ಹೆದರಿಸ್ತಿದ್ದಾರಾ ಅಂತಾನೆ ಬಾಲ. ನಿನ್ನೆ ಮಾತಾಡ್ತಿದ್ದಾಗ ನನ್ನಿಂದ ಒಂದು ತಪ್ಪಾಗಿದೆ ಅಂತ ಅಳ್ತಿದ್ರಿ, ವಿಚಾರಿಸೋ ಅಷ್ಟರಲ್ಲಿ ನಿಮ್ಮಮ್ಮ ಬಂದು ಕರ್ಕೊಂಡೋದ್ರು, ಆ್ಯಕ್ಚುಲಿ ಏನಾಗಿತ್ತು, ನಿಮ್ಮಿಂದ ಅಂಥ ತಪ್ಪೇನಾಯಿತು ಅಂತಾನೆ ಜೀವ. ಆಗ ರಚನಾ ಆ್ಯಕ್ಸಿಡೆಂಟ್ನ ನೆನ್ಪು ಮಾಡಿಕೊಂಡು ಪ್ಯಾನಿಕ್ ಆಗ್ತಾಳೆ. ಜೀವ, ನಿನ್ನೆಯಿಂದಲೂ ಪ್ಯಾನಿಕ್ ಅಟ್ಯಾಕ್ ಆಗ್ತಾನೆ ಇದೆ ಕಣೋ ಇವರಿಗೆ ಅಂತಾನೆ ಬಾಲ. ರಚನಾ ಅಂತ ಜೀವ ಹಿಡ್ಕೋತಾನೆ. ಆಗ ಅಲ್ಲೇವರೆಗೆ ಎಚ್ಚರ ತಪ್ತಾಳೆ ರಚನಾ. ಈಚೆ ರಚನಾ ಬೆಡ್ ಮೇಲೆ ಮಲಗಿರ್ತಾಳೆ. ಎಲ್ಲರೂ ಅಲ್ಲೇ ಇರ್ತಾರೆ. ಅಮ್ಮ ಅಂತಾಳೆ ಕೃಷ್ಣ. ಸ್ವಲ್ಪ ಸುಮ್ಮನೆ ಕೂತ್ಕೋ, ನನ್ನ ಮಗಳಿಗೆ ಯಾರು ಕೆಟ್ಕೊಂಡು ಬಿತ್ತೋ ಏನೋ, ಮದುವೆ ಆದ ದಿನದಿಂದ ಏನಾದರೂ ಒಂದು ತಾಪತ್ರಯ ಬರ್ತಾನೆ ಇದೆ ಅಂತಾಳೆ ವಜ್ರೇಶ್ವರಿ. ಪ್ರಜ್ಞೆನೇ ಬರ್ತಿಲ್ವಲ್ಲ ರೀ, ಏನು ಮಾಡೋದು ಅಂತಾರೆ ಆರತಿ. ಡಾಕ್ಟ್ರ್ ಹೇಳಿದಾರಲ್ಲ ಆರತಿ, ಸರಿಯಾಗಿ ಊಟ ತಿಂಡಿ ಮಾಡದೆ ಹೀಗಾಗಿದ್ದು ಅಂತ, ಡಾಕ್ಟರ್ ಇಂಜೆಕ್ಷನ್ನು ಕೊಟ್ಟಿದ್ದಾರಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಸರಿ ಹೋಗ್ತಾಳೆ ಅಂತಾನೆ ತೇಜ. ಅಂಥದ್ದೇನಾಯಿತು ಅಂತ ಇವಳು ಉಪವಾಸ ಇದ್ದಾಳೆ ಅಂತಾಳೆ ನಿಧಿ. ಅವಳಿಗೆ ಕೊಬ್ಬು ಜಾಸ್ತಿಯಾಗಿ ಅಂತ ನಿಹಾರಿಕಾ ಹೇಳುವಾಗ ವಜ್ರೇಶ್ವರಿ ಕಣ್ಣನ್ನು ಬಿಡ್ತಾರೆ. ಆಗ ನಿಹಾರಿಕಾ ಸುಮ್ಮನಾಗ್ತಾಳೆ. ಆಗ ವಜ್ರೇಶ್ವರಿ ಜೀವಾಗೆ ಕಣ್ಣು ಸನ್ನೆ ಮಾಡಿ ಬಾ ಅಂತ ಹೋಗ್ತಾಳೆ. ಜೀವನೂ ಹೋಗ್ತಾನೆ. ಏನು ಬರೋಕೆ ಹೇಳಿದ್ದು ಅಂತಾನೆ ಜೀವ. ನಿನ್ನ ಹತ್ರ ಮಾತಾಡಬೇಕು ಅಂತಾಳೆ ವಜ್ರೇಶ್ವರಿ. ಹೊಸ ಆಫರ್ ಕೊಡ್ತಿದ್ದೀರಾ ಅಂತಾನೆ ಜೀವ. ಎಕ್ಸಾಕ್ಟ್ಲಿ, ಈ ಸಲ ಆಸ್ತಿ ಅಂತಸ್ತಿನ ಆಫರ್ ಕೊಡ್ತಿಲ್ಲ, ರಚನಾ ಪ್ರಾಣ. ರಚನಾ ತುಂಬ ಸೆನ್ಸಿಟಿವ್ ಹುಡುಗಿ. ಶೂಟಿಂಗ್ ಸ್ಪಾಟಲ್ಲಿ ಅವಳ ಮನಸ್ಸಿಗೆ ಬೇಜಾರಾಯಿತು ಅನ್ನೋ ಕಾರಣಕ್ಕೆ ನಿನ್ನೆಯಿಂದ ಅವಳಿಗೆ ಪ್ಯಾನಿಕ್ ಅಟ್ಯಾಕ್ ಬರ್ತಾನೆ ಇದೆ. ಹೀಗಿರುವಾಗ ನಾನು ಅವಳ ತಾಯಿ ಅಲ್ಲ ಅಂತ ಗೊತ್ತಾದರೆ ಅದನ್ನು ಅವಳಿಗೆ ತಡ್ಕೊಳ್ಳೋಕ್ಕಾಗತ್ತಾ? ಅವಳು ನಿಜಕ್ಕೂ ಬದುಕ್ತಾಳ ಜೀವ? ಚಿಕ್ಕ ವಯಸ್ಸಿಂದ ನಾನೇ ಅವಳ ಪ್ರಪಂಚ. ಈಗ ಅದೆಲ್ಲ ಸುಳ್ಳು ಅಂತ ಗೊತ್ತಾದರೆ ಕುಸ್ತೋಗಲ್ವಾ? ಅವಳು ಇಷ್ಟು ವರ್ಷದ ನಂಬಿಕೆ ಒಂದೇ ಕ್ಷಣದಲ್ಲಿ ಮಾಯ ಆಗಿಬಿಟ್ರೆ ಅವಳ ಮೆಂಟಲ್ ಕಂಡೀಷನ್ ಏನಾಗ್ಬೋದು? ಒಂದೋ ಹುಚ್ಚಿಡ್ದು ಆಸ್ಪತ್ರೆ ಸೇರ್ತಾಳೆ, ಇಲ್ವಾ ಲೈಫ್ ಬೇಡ ಅಂತ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೋತಾಳೆ ಅಂತಾಳೆ ವಜ್ರೇಶ್ವರಿ. ಮುಗೀತಾ ಎಮೋಷನಲ್ ಬ್ಲ್ಯಾಕ್ ಮೇಲ್? ಈ ಟ್ರಿಕ್ ಎಲ್ಲ ನನ್ನ ಹತ್ರ ವರ್ಕ್ ಆಗಲ್ಲ, ಯಾಕಂದರೆ ನಾನು ರಚನಾ ಅಷ್ಟು ಸೆನ್ಸಿಟಿವ್ ಅಲ್ಲ. ಚೂರಿನ ಎದೆಗೆ ಚುಚ್ಚಿದ್ರೂ ಫೋರ್ಸ್ ಕಡಿಮೆ ಆಯಿತು ಅಂತ ನಗೋನು ನಾನು. ಮೂವತ್ತು ಗಂಟೆ ಮಾತ್ರ ಟೈಮು ಅಂತಾನೆ ಜೀವ. ಮೂವತ್ತು ಗಂಟೆನಾ? ಟೈಮ್ ಯಾಕೆ ಕಡಿಮೆ ಮಾಡಿದೆ ಈ ಅಂತಾಳೆ ವಜ್ರೇಶ್ವರಿ. ಈ ಥರ ಮಾಡಿ ಟೈಮ್ ವೇಸ್ಟ್ ಮಾಡಿದರೆ ನಿಮ್ಮ ಟೈಮ್ ಇನ್ನೂ ಕಡಿಮೆ ಮಾಡ್ತೀನಿ, ಪ್ರಿಪೇರ್ ಆಗಿರಿ ರಚನಾಗೆ ಸತ್ಯ ಹೇಳೋಕೆ ಅಂತ ಜೀವ ಹೋಗ್ತಾನೆ. ಈಚೆ ರಚನಾ ಬೆಡ್ಡಲ್ಲಿ ಮಲಗಿರ್ತಾಳೆ. ಕೃಷ್ಣ ಅವಳ ಪಕ್ಕ ಕೂತಿರ್ತಾಳೆ. ನಂತರ ಎದ್ದು ಬಂದು ಗಣಪನ ನೋಡಿ, ಗಣಪ ಅಮ್ಮಂಗೆ ಹುಷಾರಿಲ್ಲ, ಅವಳು ನಿನ್ನೆಯಿಂದ ಏನೂ ತಿಂದಿಲ್ವಂತೆ, ಅದಕ್ಕೆ ತಲೆ ಸುತ್ತ ಬಂತಂತೆ, ಅವಳು ಎದ್ದೇಳಿ ಊಟ ಮಾಡಿಸೋಣ ಅಂತ ರೆಡಿ ಮಾಡ್ಕೊಂಡಿದ್ರೆ ಅವರು ಇನ್ನೂ ಮಲಗೇ ಇದ್ದಾರೆ. ಪ್ಲೀಸ್ ಗಣಪ, ನೀನು ದೇವರಲ್ವಾ, ಪವರ್ಫುಲ್ ತಾನೇ, ಅವರನ್ನು ಎಬ್ಸು, ಅವ್ರ ಹೆಲ್ತ್ನ ಸರಿ ಮಾಡು, ನಾನು ನಿನಗೆ ಚಾಕ್ಲೇಟ್ ಕೊಡ್ತೀನಿ, ಅವ್ರು ಹೀಗಿರೋದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತಾಳೆ. ಅದನ್ನೆಲ್ಲ ಜೀವ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ನನಗೆ ಅಮ್ಮ ಬೇಕು ಅಂತ ಕೃಷ್ಣ ಅಳುವಾಗ ರಚನಾ ಕೃಷ್ಣ ಕೃಷ್ಣ ಅಂತ ಕನ್ವರ್ಸ್ತಾಳೆ. ಅಮ್ಮ ಅಂತ ಕೃಷ್ಣ ಅವಳ ಹತ್ರ ಬರ್ತಾಳೆ. ರಚನಾ ಅಂತ ಜೀವನು ಅವಳ ಹತ್ರ ಬಂದು ಅವಳನ್ನು ಕೂರಿಸ್ತಾನೆ. ಅಮ್ಮ, ನಿನ್ನೆಯಿಂದ ಯಾಕೆ ಉಪವಾಸ ಇದ್ರೆ? ನನಗೋಸ್ಕರ ಏನಾದರೂ ಬೇಡ್ಕೊಂಡ? ಹಾಗೆಲ್ಲ ಮಾಡಬೇಡ ಅಮ್ಮ, ನೋಡು ಎಷ್ಟು ವೀಕ್ ಆಗಿದೆಯಾ ಅಂತಾಳೆ ಕೃಷ್ಣ. ನನಗೆ ಹೇಳ್ತೀಯಾ ಟೈಮ್ಗೆ ಸರಿಯಾಗಿ ಊಟ ತಿನ್ನಬೇಕು, ಜ್ಯೂಸ್ ಕುಡಿಬೇಕು ಅಂತೀಯಾ, ನೀನು ಮಾತ್ರ ಅದನ್ನೆಲ್ಲ ಫಾಲೋ ಮಾಡಲ್ಲ ಅಂತಾಳೆ. ಯಾವ ಸೀಮೆ ಹೀರೋಯಿನ್ ನಾ ಕಾಣೆ, ಸಿನಿಮಾದಲ್ಲಿ ಮಾತ್ರ ಎಂಥ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸಬೇಕು ಅಂತ ಇಷ್ಟುದ್ದ ಭಾಷಣ ಬಿಗಿತೀರಿ, ಅದೇ ರಿಯಲ್ ಲೈಫು ಅಂತ ಬಂದರೆ ವೀಕ್ ಆಗಿಬಿಡ್ತೀರಾ ಅಂತಾನೆ ಜೀವ. ಯಾಕೆ ಅಮ್ಮಂಗೆ ಬೈತೀಯಾ, ಅಮ್ಮ ಒಳ್ಳೆಯವಳು, ಹೇಳಿದ ಕೇಳ್ತಾಳೆ, ಅಮ್ಮ ಊಟ ಮಾಡಮ್ಮ ಅಂತ ಕೃಷ್ಣ ರಚನಾಗೆ ಊಟ ತಿನ್ನಿಸ್ತಾಳೆ. ರಚನಾ ಜೋರಾಗಿ ಅಳ್ತಾಳೆ. ನೀವು ತುಂಬ ಒಳ್ಳೆಯವರು ಅಂದೆ, ನೋಡು ಈಗ ಮತ್ತೆ ಶುರುವಾಯಿತು ಅಂತಾನೆ ಜೀವ. ನೀನು ಸುಮ್ಮನಿರು ಅಮ್ಮ, ನನ್ನಿಂದ ಏನಾದರೂ ತಪ್ಪಾಗಿದೆಯಮ್ಮ, ಅದಕ್ಕೆ ಅಳ್ತಿದ್ಯಾ ಅಂತಾಳೆ ಕೃಷ್ಣ. ಇಲ್ಲ ಕಂದಮ್ಮ ಅಂತ ರಚನಾ ಅವಳನ್ನು ತಪ್ಕೋತಾಳೆ. ಅಳಬಾರ್ದು, ನಾನಿಲ್ವಾ, ಮತ್ತ್ಯಾಕೆ ಫೀಲ್ ಮಾಡ್ಕೋತೀಯಾ ಅಂತ ಕಣ್ಣೀರನ್ನು ಒರೆಸಿ ಊಟ ತಿನ್ನಿಸ್ತಾಳೆ ಕೃಷ್ಣ. ಜ್ಯೂಸನ್ನು ಕುಡಿಸಿ ತನ್ನ ಕಾಲ ಮೇಲೆ ಅವಳನ್ನು ಮಲಗಿಸ್ಕೊಂಡು, ಅಮ್ಮ ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ನಿದ್ದೆ ಮಾಡು ಅಂತಾಳೆ ಕೃಷ್ಣ. ನನಗೆ ನಿದ್ದೆ ಬರ್ತಿಲ್ಲ ಕೃಷ್ಣ ಅಂತಾಳೆ ರಚನಾ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತಾಳೆ ಕೃಷ್ಣ. ಏನು ಅಂತಾನೆ ಜೀವ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು ಅಂತ ಕೃಷ್ಣ ಹಾಡನ್ನು ಹೇಳ್ತಾಳೆ. ರಚನಾ ಅಳ್ತಾ ಅಲ್ಲೇ ಮಲ್ಕೋತಾಳೆ. ಇದನ್ನು ವಜ್ರೇಶ್ವರಿ ಅಡ್ಡ ನಿಂತ್ಕೊಂಡು ನೋಡ್ತಾ ಸ್ಮೈಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.